Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಅಂದರೆ 2025-26ನೇ ಸಾಲಿನ ಆದರ್ಶ ವಿದ್ಯಾಲಯದ ನಾಲ್ಕನೇ ಸುತ್ತಿನ ಪ್ರವೇಶದಲ್ಲಿ ಇಲ್ಲಿ ಕೌನ್ಸಿಲಿಂಗ್ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ತಾವು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ಅಥವಾ ಇಲ್ಲಿವರೆಗೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ. ಇದು ನಮಗೆ ಶೈಕ್ಷಣಿಕ ವಿಡಿಯೋಗಳನ್ನು ಮಾಡಲಿಕ್ಕೆ ಇನ್ಸ್ಪಿರೇಷನ್ ನೀಡುತ್ತದೆ ಅಂತ ಹೇಳ್ತಾ ಇದ್ದೀನಿ. ಓಕೆ, ವಿಡಿಯೋ ಪ್ರಾರಂಭಿಸೋಣ. ಇದು ನೋಡಿ, ನಾಳೆ ದಿನಾಂಕ 11ನೇ ಆಗಸ್ಟ್ 2025ರಿಂದ 14ನೇ ಆಗಸ್ಟ್ 2025ರವರೆಗೆ ಇಲ್ಲಿ ಆದರ್ಶ ವಿದ್ಯಾಲಯದ ನಾಲ್ಕನೇ ಸುತ್ತಿನ ಕೌನ್ಸಿಲಿಂಗ್ ಮೋಡ್ ನಡೆಯಲಿದೆ. ಈ ಬಾರಿ ಆದರ್ಶ ವಿದ್ಯಾಲಯದ ನಾಲ್ಕನೇ ಸುತ್ತಿನ ಕೌನ್ಸಿಲಿಂಗ್ ಕೆಲವೊಂದಿಷ್ಟು ವಿಭಿನ್ನವಾಗಿ ನಡೆಯುತ್ತದೆ. ಕಾರಣ ಇಷ್ಟೇ, ಇಲ್ಲಿ ಆದರ್ಶ ವಿದ್ಯಾಲಯದಲ್ಲಿ 6ನೇ ತರಗತಿಯ ನಾಲ್ಕನೇ ಸುತ್ತಿನ ಪ್ರವೇಶ ಕೌನ್ಸಿಲಿಂಗ್ ಮೋಡನ್ನು ಇಲ್ಲಿ ಹೇಗಿದೆ ಅಂದರೆ 1:30ರಂತೆ, ಅಂದರೆ 30 ವಿದ್ಯಾರ್ಥಿಗಳನ್ನು ಇಲ್ಲಿ ಒಂದು ಸೀಟಿಗೆ ಆಯ್ಕೆಯನ್ನು ಮಾಡಲಾಗಿದೆ. ಇದರ ಉದ್ದೇಶ ಇಷ್ಟೇ, ಇಲ್ಲಿ ಈಗಾಗಲೇ ಶಾಲೆಗಳು ಪ್ರಾರಂಭವಾಗಿ 2 ತಿಂಗಳು ಪೂರ್ಣಗೊಂಡಿರುವುದರಿಂದಾಗಿ ಇನ್ನೂ ತಡ ಮಾಡದೆ ಈ ಏನು ಸಮಸ್ಯೆ ಆಗಿದೆ ಅಂದರೆ ಬಹಳಷ್ಟು ವಿದ್ಯಾರ್ಥಿಗಳು ಒಂದನೇ ಸುತ್ತಿನಲ್ಲಿಯೂ ಆಯ್ಕೆಯಾದರೂ ಕೂಡ ಅವರು ಅಡ್ಮಿಷನ್ ಮಾಡಲಿಲ್ಲ. ಅದೇ ರೀತಿ 2 ಮತ್ತು 3ನೇ ಸುತ್ತಿನಲ್ಲೂ ಕೂಡ ಸೆಲೆಕ್ಟ್ ಆದವರು ಬಹಳ ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡಿರಲಿಲ್ಲ. ಹೀಗಾಗಿ ನಾಲ್ಕನೇ ಸುತ್ತಿನಲ್ಲಿಯೇ ಇದನ್ನು ಫೈನಲ್ ಕಂಪ್ಲೀಟಾಗಿ ಈ ಏನು ಅಡ್ಮಿಷನ್ ಪ್ರೊಸೆಸನ್ನು ಮುಕ್ತಾಯ ಮಾಡಬೇಕು ಅಂತ ಈಗ ಆದರ್ಶ ವಿದ್ಯಾಲಯದ ನಾಲ್ಕನೇ ಸುತ್ತಿನ ಕೌನ್ಸಿಲಿಂಗ್ ಮೋಡನ್ನು ಈ ರೀತಿಯಾಗಿ ಇಲ್ಲಿ ಸೆಲೆಕ್ಷನ್ ಮಾಡಲಾಗಿರುತ್ತದೆ. ಆದ್ದರಿಂದ ಇಲ್ಲಿ ತಮ್ಮ ಮಗ ಅಥವಾ ಮಗಳು ಅಥವಾ ವಿದ್ಯಾರ್ಥಿಗಳು ನಾಲ್ಕನೇ ಸುತ್ತಿನಲ್ಲಿ 1:30ರಲ್ಲಿ ತಮ್ಮ ಹೆಸರು ಬಂದಿದ್ದರೆ ತಾವೆಲ್ಲರೂ ಕೂಡ ಇಲ್ಲಿ ನಾಳೆಯಿಂದ ಕೌನ್ಸಿಲಿಂಗ್ಗೆ ಹಾಜರಾಗಿ ಪ್ರಾರಂಭವಾಗಿರುವಂಥದ್ದು. ಇಲ್ಲಿ 1:30ರಲ್ಲಿ ಸೆಲೆಕ್ಟ್ ಆದಂತಹ ವಿದ್ಯಾರ್ಥಿಗಳು ಯಾರ್ಯಾರು ಇರ್ತೀರಿ, ತಾವುಗಳು ಕಡ್ಡಾಯವಾಗಿ ಹಾಜರಾಗಿ. ಇಲ್ಲಿ ಯಾವ ರೀತಿಯಾದಂತಹ ಕೌನ್ಸಿಲಿಂಗ್ ನಡೆಯುತ್ತದೆ ಅನ್ನೋದನ್ನು ನಾನು ಈಗಾಗಲೇ ತಮಗೆ ಕಳೆದ ವಿಡಿಯೋದಲ್ಲಿ ತಿಳಿಸಿರುತ್ತೇನೆ. ಇಲ್ಲಿ ಮೊದಲಿಗೆ ಇಲ್ಲಿ 11 ಮತ್ತು 12ನೇ ದಿನಾಂಕದಂದು ಇಲ್ಲಿ ಜನರಲ್ ಮೆರಿಟ್ ವಿದ್ಯಾರ್ಥಿಗಳಿಗೆ ಇಲ್ಲಿ ಕೌನ್ಸಿಲಿಂಗ್ ನಡೆಯುತ್ತದೆ. ಅದು ಎಲ್ಲಿ ನಡೆಯುತ್ತೆ ಅಂದರೆ ತಮ್ಮ ಏನು ತಾವು ಯಾವ ಶಾಲೆಗೆ ಆಯ್ಕೆ ಆಗಬೇಕು ಅಂತ ಎಕ್ಸಾಮನ್ನು ಬರೆದಿರ್ತೀರಿ, ತಮ್ಮ ಸ್ವಂತ ತಾಲೂಕಿನ ಆದರ್ಶ ವಿದ್ಯಾಲಯದಲ್ಲಿಯೇ ಕೌನ್ಸಿಲಿಂಗ್ ನಡೆಯುತ್ತದೆ. ಅದೇ ರೀತಿಯಾಗಿ 13 ಮತ್ತು 14ನೇ ಆಗಸ್ಟ್ 2025ರಂದು ಇಲ್ಲಿ ಮೀಸಲಾತಿಯಡಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳಿಗೆ ಕೌನ್ಸಿಲಿಂಗ್ ನಡೆಯುತ್ತದೆ. ಅದು ಕೂಡ ತಮ್ಮ ಸ್ವಂತ ತಾಲೂಕಿನ ಆದರ್ಶ ವಿದ್ಯಾಲಯದಲ್ಲಿ. ಹಾಗಾಗಿ ಇಲ್ಲಿ 1:30ರಲ್ಲಿ ಇದ್ದಂತಹ ಎಲ್ಲ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಹಾಜರಾಗಿ. ಇಲ್ಲಿ ಈಗಾಗಲೇ 3 ಸುತ್ತುಗಳಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಗೈರು ಹಾಜರು ಆಗಿರುವುದರಿಂದ ಸೆಲೆಕ್ಟ್ ಆದರೂ ಕೂಡ ಅಡ್ಮಿಷನ್ ಮಾಡಿರುವುದಿಲ್ಲ. ಹಾಗಾಗಿ ನಾಲ್ಕನೇ ಸುತ್ತಿನಲ್ಲಿ ಇದನ್ನೇ ಫೈನಲ್ ಆಗಿ ಕಂಪ್ಲೀಟಾಗಿ ಪ್ರೊಸೆಸನ್ನು ಮುಗಿಸಬೇಕು ಅಂತ ಈ ರೀತಿಯಾಗಿ 1:30 ವಿದ್ಯಾರ್ಥಿಗಳ ಲಿಸ್ಟನ್ನು ಬಿಡಲಾಗಿರುತ್ತೆ.
ಒಂದು ವೇಳೆ 1:30ರಲ್ಲಿ ಕೂಡ ಹೆಸರು ಇಲ್ಲದೇ ಇದ್ದವರಿಗೆ ಏನಾದರೂ ತಮ್ಮ ಮೊಬೈಲ್ಗೆ SMS ಬಂದಿದ್ದಲ್ಲಿ ತಾವು ಕೂಡ ಹಾಜರಾಗಿ. ಯಾಕೆಂದರೆ ಕೆಲವು ವಿದ್ಯಾರ್ಥಿಗಳಿಗೆ ಇಲ್ಲಿ SMS ಅನ್ನು ಕಳಿಸಲಾಗಿರುತ್ತದೆ. ಆದ್ದರಿಂದ ತಾವು ಕೂಡ ಹಾಜರಾಗಿ. ಇಲ್ಲಿ ಹಾಜರಾಗಲಿಕ್ಕೆ ಏನೇನು ದಾಖಲೆಗಳನ್ನು ತೆಗೆದುಕೊಂಡು ಹೋಗಬೇಕು ಅಂದರೆ, ಮೊದಲನೇದಾಗಿ ಇಲ್ಲಿ ಎಕ್ಸಾಮನ್ನು ಬರೆದಂಥವರು ಹಾಲ್ ಟಿಕೆಟನ್ನು ತೆಗೆದುಕೊಂಡು ಹೋಗಬೇಕು. ಅದರೊಂದಿಗೆ ಇಲ್ಲಿ 5ನೇ ತರಗತಿಯ ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡ್ ಮತ್ತು ಇಲ್ಲಿ ಜಾತಿ ಆದಾಯ ಪ್ರಮಾಣ ಪತ್ರ ಹಾಗೂ ತಾವು ಯಾವ ಮೀಸಲಾತಿ ಅಡಿಯಲ್ಲಿ ಆಯ್ಕೆಯಾಗಿದ್ದೀರಿ ಆ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ. ಅದೇ ರೀತಿಯಾಗಿ ತಮ್ಮ ವಾಸಸ್ಥಳ ಪುರಾವೆಗಳಾದಂತಹ ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಇತ್ಯಾದಿ ದಾಖಲೆಗಳನ್ನು ತಾವು ಏನು ಕೌನ್ಸಿಲಿಂಗ್ ನಡೆಯುವಂತಹ ಸ್ಥಳ ಆದರ್ಶ ವಿದ್ಯಾಲಯಕ್ಕೆ ತೆಗೆದುಕೊಂಡು ಹೋಗಿ. ಇಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಗೈರು ಹಾಜರಾದಲ್ಲಿ 1:30 ಏನು ಬಿಟ್ಟಿದ್ದಾರೆ ಕೌನ್ಸಿಲಿಂಗ್ ಲಿಸ್ಟನ್ನು. ಇಲ್ಲಿ ಮೊದಲು 1ನೇ ನಂಬರಿಂದ 30ನೇ ನಂಬರ್ ಒಳಗಾಗಿ ಯಾರು ಬಹಳಷ್ಟು ವಿದ್ಯಾರ್ಥಿಗಳು ಗೈರು ಹಾಜರಾದಲ್ಲಿ ತಮ್ಮ ಲಿಸ್ಟ್ನಲ್ಲಿ ಇರುವಂಥ ಹೆಸರು 30ನೇ ನಂಬರ್ ಇದ್ದರೂ ಕೂಡ ತಮ್ಮದು ಸೆಲೆಕ್ಟ್ ಆದರೂ ಆಗಬಹುದು, ಅಚ್ಚರಿ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ಯಾರೂ ಕೂಡ ಈ ನಾಳೆಯಿಂದ ನಡೆಯುವಂತಹ ಕೌನ್ಸಿಲಿಂಗನ್ನು ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ಇದು ಕಡೆಯ ಅವಕಾಶ ತಮಗೆ ಆಗಿರುತ್ತದೆ. ಯಾಕಂದರೆ ಈಗಾಗಲೇ 3 ಸುತ್ತುಗಳ ಕೌನ್ಸಿಲಿಂಗ್ ಮುಗಿದಿದ್ದು, 4ನೇ ಸುತ್ತು ಇಲ್ಲಿ ಆಗಸ್ಟ್ 14 ಲಾಸ್ಟ್ ಡೇ ಆಗಿರುತ್ತೆ. ಸೊ ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ ಅಂತ ಈ ಮೂಲಕ ಈ ವಿಡಿಯೋದಲ್ಲಿ ತಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ನಾಳೆ ನಡೆಯುವಂಥ ಕೌನ್ಸಿಲಿಂಗ್ ಆಗಿ ಇದೊಂದು ರಿಮೈಂಡರ್ ವಿಡಿಯೋ ಅಂತ ತಾವು ಅಂದ್ಕೊಳ್ಬಹುದು ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದ.